ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಸುತ್ತಮುತ್ತಲ ಹದಿಮೂರು ಹಳ್ಳಿಗಳಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ರೈತರ ಕೃಷಿ ಜಮೀನನ್ನ ಸರ್ಕಾರ ಸ್ವಾಧೀನ ಪಡೆಯಲು ಮುಂದಾಗಿದ್ದು, ರೈತರು ನಿರಂತರವಾಗಿ ಹೋರಾಟ ಮಾಡುತ್ತಲೇ ಬಂದಿದ್ದಾರೆ. ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಸದಸ್ಯ ಚನ್ನಕೇಶವ ಮಾತನಾಡಿ, ರೈತರು ತಮ್ಮ ಜಮೀನಿನ ಪಹಣಿಗಳನ್ನು ಹಿಡಿದು ನಾವು ಜಮೀನು ಸರ್ಕಾರಕ್ಕೆ ನೀಡ್ತೇವೆ, ಸರ್ಕಾರ ಸೂಕ್ತವಾದ ಬೆಲೆ ನೀಡಿ ಮನೆಗೊಂದು ಸೂಕ್ತವಾದ ಕೆಲಸ ನೀಡಿದರೆ ಜಮೀನು ಕೊಡಲು ಸಿದ್ಧ ಎಂತಾರೆ. ಶೇಕಡ ಎಂಬತ್ತರಷ್ಟು ಜಮೀನು ಕೊಡುವ ರೈತರೇ ಇರುವುದು ಇಪ್ಪತ್ತು ಭಾಗದ ರೈತರು ಮಾತ್ರ ತಕರಾರು ಮಾಡ್ತಾ ಇದ್ದಾರೆ. ನಾವು ಕೊಡುತ್ತಿರುವ ಜಮೀನು ವ್ಯವಸಾಯಕ್ಕೆ ಯೋಗ್ಯವಲ್ಲದು, ಸಾವಿರದ ಐನೂರು ಅಡಿ ಕೊರೆದರೂ ಕೂಡ ನೀರು ಸಿಗ್ತಾ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು.
ಉದ್ಯೋಗ ಕೊಡಬೇಕು. ಪಾಣಿ ಇರೋರಿಗೆ ಕಂಪಲ್ಸರಿ ಆ ರೈತನು ಜಮೀನು ಕೊಟ್ಟಿರ್ತಾನೆ. ಸ ಆ ಸ ಒಂದು ರಾಜ್ಯ ಡೆವಲಪ್ಮೆಂಟ್ ಆಗಬೇಕಾದ್ರೆ ನಮಗೆ ಇಂಡಸ್ಟ್ರಿಲೂ ಬೇಕು, ರೈತನೂ ಬೇಕು. ನಾವು ಹಿಡುವಳಿ ಜಮೀನಲ್ಲಿ ರೈತನು ನಾವು ಬೆಳ್ಕೊಡ್ತೀವಿ. ಅವ್ರೇನು ಅದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರಲ್ಲ ಅಷ್ಟು ಜ ವ್ಯವಸಾಯ ಮಾಡಿ ನಾವು ಹಿಡುವಳಿ ಜಮೀನಲ್ಲಿ ಅಷ್ಟು ರಾಗಿ ಬೇಕಾದ್ರೆ ಬೆಳಿತೀವಿ, ಎಲ್ಲ ತರಕಾರಿನೂ ಬೆಳಿತೀವಿ, ದ್ರಾಕ್ಷಿ ಬೆಳಿತೀವಿ, ಸೀಬೆ ಬೆಳಿತೀವಿ, ಎಲ್ಲ ನಾವು ಇಲ್ಲಿ ಹಿಡುವಳಿ ಜಮೀನಲ್ಲಿ ಬೆಳಿತಿದ್ದೀವಿ. ನಾವೇನು ಜಮೀನು ಹೀನರಲ್ಲ, ಭೂ ಹೀನರಲ್ಲ. ನೋಡಿ, ಇವರೆಲ್ಲನೂ ಪಾಪ ಅವ್ರಿಗೂ ಜ ಬೇರೆ ಕಡೆ ಜಮೀನಿದೆ, ಅವರೆಲ್ಲ ಭೂಹೀನರಲ್ಲ. ನಾವೆಲ್ಲ ಯೋಚನೆ ಮಾಡಿ ಒಂದು ಸೂಕ್ತವಾದ ನಿರ್ಧಾರ ತಗೊಂತಾ ಇದ್ದೀವಿ. ಆಮೇಲೆ ರೈತನ ಮಕ್ಳಿಗೆ ಯಾರು ಇವತ್ತು ಹೆಣ್ಣು ಕೊಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾರೆ ಸರ್. ಏನೋ ಎಲ್ಲೋ ಕೂತ್ಕೊಂಡು ಹೇಳಿರ್ತಾರೆ, ಯಾರೋ ನಮ್ಮ ನಮ್ಮ ಸ್ನೇಹಿತರುಗಳು ಈಗ ಕೊಡ್ ಭೂಮಿ ಕೊಡಬಾರ್ದು ಅಂತ ಹೇಳ್ತಿದ್ದಾರಲ್ಲ, ಅದರಲ್ಲಿ ಅರ್ಧ ಜನ ಮೊದಲನೇ ಅಂತ ಕೆ ಡಿ ಬಿ ಅಕ್ವಿಸೇಷನ್ ಮಾಡಿದಾಗ ದುಡ್ಡು ಯಾಕೆ ಸರ್ ತೊಗೊಂಡ್ರಿ, ಅವತ್ತು ನೀವು ಯಾಕೆ ಹೋರಾಟ ಮಾಡಲಿಲ್ಲ? ಅವತ್ತು ನೀವು ಹೋರಾಟ ಮಾಡಿದರೆ ನಿಮ್ಮದು ನ್ಯಾಯಯುತವಾದ ಬೇಡಿಕೆ, ನಾವು ನಿಮ್ಮ ಜೊತೆಲಿ ಬರ್ತಿದ್ವಪ್ಪ. ನೋಡಪ್ಪ, ಈಗ ಅವ್ರು ದುಡ್ಡು ತೊಟ್ಟು ಚೆನ್ನಾಗಿ ಇಟ್ಕೊಂಡವ್ರೆ, ಆ ದುಡ್ಡನ್ನ ಎಲ್ಲರಿಗೂ ಬಡ್ಡಿಗೋ ಮತ್ತೊಂದಕ್ಕೋ ಬಿಸ್ನೆಸ್ಗೋ ಕೊಟ್ಕೊಂಡು ಆರಾಮಾಗವ್ರೆ. ಇನ್ನಿರೋ ಅಂತ ಅಮಾಯಕ ರೈತರನ್ನ ಎತ್ಕೊಟ್ಬಿಟ್ಟು ಅವ್ರ ಜೊತೇಲಿ ಸೇರಿಕೊಂಡು ಇವರು ಅಲ್ಲಿ ಹೋರಾಟ ಮಾಡ್ತಾವ್ರೆ. ಅವ್ರ ಹೋರಾಟ ಅವ್ರು ಮಾಡಲಿ, ಅದರಲ್ಲಿ ಎರಡು ಮಾತಿಲ್ಲ, ಅವ್ರಿಗೆ ಅದಕ್ಕೆ ನಮ್ಮ ವಿರೋಧನೇ ಇಲ್ಲ. ನಾವೇನು ನಾವು ಭೂಮಿನ ಕೊಡ್ತೀವಿ, ಸರ್ಕಾರ ಸೂಕ್ತ ಬೆಲೆ ಕೊಡಬೇಕು, ಒಂದು ಕುಟುಂಬಕ್ಕೆ ಒಂದು ಕೆಲಸ ಕೊಡಬೇಕು. ಈ ಇತರೆ ಸುತ್ತಲೂ ಮತ್ತು ಕೆಲವರು ಕಾಮೆಂಟ್ ಮಾಡ್ತಿದ್ರು, ಎಲ್ಲ ಜನ ಬಿಸ್ನೆಸ್ಗೋಸ್ಕರ ಕೇಳ್ತಾರೆ ಅಂತ ಅಲ್ಲ. ನಮ್ಮ ದುಡ್ಡನ್ನ ತಗೊಂಡು ನಾವೆಲ್ಲೋ ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರಲ್ಲಿ ಹೋಗಿ ಇನ್ವೆಸ್ಟ್ ಮಾಡೋದ್ರ ಬದಲು ನಮ್ಮೂರಲ್ಲೇ ಇರೋಂಥ ಸ್ಮಾಲ್ ಇಂಡಸ್ಟ್ರೀಸ್ ಮಾಡ್ಕೋಬೋದು, ವೇರ್ ಹೌಸ್ ಮಾಡ್ಕೋಬೋದು, ಏನೋ ಮಾಡಿಕೊಂಡು ಬಾಡಿಗೆ ಕೊಟ್ಕೊಂಡು ಸಂಪಾದನೆ ಮಾಡ್ಬೋದು ಅನ್ನೋ ಉದ್ದೇಶದಿಂದ ನಾವು ಇರೋ ಜಮೀನನ್ನ ಹಳದಿ ವಲಯ ಮಾಡಿಕೊಡಿ, ವಾಣಿಜ್ಯ ಉದ್ದೇಶ ವಾಣಿಜ್ಯ ವಲಯ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೆ. ಬಿಟ್ಟರೆ ಬೇರೆ ಯಾವುದೇ ರಿಯಲ್ ಎಸ್ಟೇಟ್ ಅಲ್ಲ. ಇಲ್ಲಿ ಯಾರು ರಿಯಲ್ ಎಸ್ಟೇಟ್ ದಾಳಿ.
ರೈತ ಮಹಿಳೆ ಮಲ್ಲಮ್ಮ ಮಾತನಾಡಿ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಮ್ಮ ಭಾಗದಲ್ಲೇ ಅಭಿವೃದ್ಧಿ ಹೊಂದಿದ್ರೆ ಅನುಕೂಲ. ನಾವು ಜಮೀನು ನೀಡೋದ್ರಿಂದ ಸಣ್ಣ ಕೈಗಾರಿಕೆಗಳನ್ನು ನಿರ್ಮಾಣ ಮಾಡ್ಬೋದು, ಈ ಭಾಗದಲ್ಲೂ ಅಭಿವೃದ್ಧಿ ಹೊಂದಬಹುದು. ಸರ್ಕಾರ ಇದಕ್ಕೆ ಸೂಕ್ತ ಬೆಲೆ ನಿಗದಿ ಮಾಡಿ ಜಮೀನು ಪಡೆಯಬೇಕು, ಇದಕ್ಕೆಲ್ಲ ಮುಕ್ತಿ ನೀಡಬೇಕು ಅಂತ ತಿಳಿಸಿದ್ರು.
ನೀವು ಭೂಮಿ
ನಾವು ಭೂಮಿಯನ್ನು ಕೊಡ್ತೀರಿ ನಿಮ್ಗೆ ಸರ್ಕಾರಕ್ಕೆ, ಅದ್ರಕ್ಕೆ ತಕ್ಕನಾದ ಬೆಲೆ ನಮ್ಗೆ ಸರ್ಕಾರ ಕೊಡಬೇಕು. ನಾವು ಅದರಲ್ಲಿ ಏನು ಬೆಳ್ಕೊಂಡು ತಿನ್ನೋಕ್ಕಾಗಲ್ಲ. ನಾವು ಮನೆಗಳು ಕೂಡ ಕಟ್ಕೊಂಡಿಲ್ಲ, ಮನೆಗಳು ಕೂಡ ನಮಗಿಲ್ಲ. ಅವ್ರು ಇರೋರು ಎಲ್ಲ ಕಟ್ಕೊಂಡು ಇವಾಗ ಭದ್ರವಾಗಿ ಅಲ್ಲಿ ಕೂತ್ಕೊಂಡವ್ರೆ. ನಾವು ಅದ್ರಕ್ಕೆ ಮನೆಗಳು ಎಲ್ಲ ಕಟ್ಕೊಬೇಕು, ನಮ್ಮ ಮಕ್ಳಿಗೆ ಒಳ್ಳೆ ಭವಿಷ್ಯ ಬೇಕು. ನಾವು ಇವ್ ಇವತ್ತಿದ್ದೋರು ನಾಳೆ ಇಲ್ಲ, ನಾವು ಸಾಯ್ತೀರೋ ಬದುಕ್ತೀರೋ, ನಮ್ಮ ಮಕ್ಕಳ್ಗೆ ಒಂದೊಂದು ದಾರಿ ಮಾಡಿಬಿಟ್ಟು ನಾವು ಸಾಯಬೇಕು ಅಂತ ನಮ್ಮ ಉದ್ದೇಶ. ಇಲ್ಲ, ನೀರು ಸಿಗಲ್ಲ, ಬೋರ್ ಹಾಕಿದ್ರು ನೀರು ಸಿಗಲ್ಲ. ಅದಕ್ಕೆ ನಾವು ಮಾರ್ತಾ ಇರೋದು.
ಏನು ಬರಡು ಭೂಮಿ ಏನಮ್ಮ?
ನಮ್ಗೆ ಉದ್ದೆ ಹ್ಞೂ, ಬರಡು ಭೂಮಿ.
ವರದಿ ಅಕ್ಷಯ್, ದೇವನಹಳ್ಳಿ.
ನಮ್ಮ ಉದ್ದೇಶ ಅದು.
Mendu news network, ಸತ್ಯದ ಕನ್ನಡಿ.